ಸಂಚಾರಕ್ಕೆ ಅನುವು ಮಾಡಿಕೊಡುವ ಉದ್ದೇಶದಿಂದ ಮತ್ತು ಕೆಲವು ರಸ್ತೆಗಳಲ್ಲಿ ಸಾರ್ವಜನಿಕರು ಅನಧಿಕೃತವಾಗಿ wrong parking, footpath parking, double parking ಮತ್ತು ಇಂಟರ್ಸೆಕ್ಷನಲ್ ಪಾರ್ಕಿಂಗ್ ಮಾಡೋದ್ರಿಂದ ಸಂಚಾರಕ್ಕೆ ಅಡಚಣೆ ಆಗ್ತದೆ ಅಂತೇಳಿ ಕೆಲವು ಆರೋಪಗಳು ಬಂದಂಥ ಹಿನ್ನೆಲೆಯಲ್ಲಿ ನಾವು ಮಂಗಳೂರು ಟ್ರಾಫಿಕ್ ಪೊಲೀಸವರು ಮೂರು ತಿಂಗಳಿಂದ ವಿಶೇಷ ಕಾರ್ಯಾಚರಣೆ ನಡೆಸಿ ರಾಂಗ್ ಪಾರ್ಕಿಂಗ್ ಮಾಡೋಂಥ ಮಾಡಿದ್ದರ ವಿರುದ್ಧ ನಾಲ್ಕು ಸಾವಿರದ ಏಳ್ನೂರ ತೊಂಬತ್ತ್ಮೂರು ಪ್ರಕರಣಗಳು ದಾಖಲಿಸಿ ಇಪ್ಪತ್ತ್ಮೂರು ಲಕ್ಷ ದಂಡವನ್ನು ವಸೂಲು ಮಾಡಿರ್ತೀವಿ. ಅದೇ ರೀತಿ ತಮಗೆಲ್ಲರಿಗೂ ಗೊತ್ತಿರುವಂತೆ ಅಪಘಾತಕ್ಕೆ ಕಾರ್ ಮೂಲ ಕಾರಣ ಅತಿ ವೇಗ. ಹಾಗಾಗಿ ಕೆಲವು ಬ್ಲ್ಯಾಕ್ ಸ್ಪಾಟ್ಗಳು, ಒಟ್ಟು ಹದಿನಾರು ಬ್ಲ್ಯಾಕ್ ಸ್ಪಾಟ್ಗಳು ನಾವು ಈಗಾಗಲೇ ಗುರುತಿಸಿದ್ದೀವಿ. ಆ ಬ್ಲ್ಯಾಕ್ ಸ್ಪಾಟ್ಗಳಲ್ಲಿ ಸ ನಾವು ಓವರ್ ಸ್ಪೀಡ್ ಪ್ರಕರಣಗಳನ್ನ ವಿಶೇಷ ಕಾರ್ಯಾಚರಣೆಯಲ್ಲಿ ಪ್ರಕರಣಗಳನ್ನು ದಾಖಲಿಸಿ ಐನೂರ ಅರವತ್ತೆರಡು ಪ್ರಕರಣ ದಾಖಲಿಸಿ ಐದು ಲಕ್ಷದ ಅರವತ್ತೆರಡು ಸಾವಿರ ದಂಡವನ್ನು ಸಹ ವಿಧಿಸಲಾಗಿದೆ. ಅದೇ ರೀತಿ ತಮಗೆಲ್ಲರಿಗೂ ಗೊತ್ತಿರುವಂತೆ ಕಾನೂನು ಸುವ್ಯವಸ್ಥೆ ಮತ್ತು ಕೆಲವು ಅಪರಾಧಗಳನ್ನು ಮಾಡುವ ಉದ್ದೇಶದಿಂದ ಕೆಲವು ಕೆಲವರು ಟಿಂಟೆಡ್ ಗ್ಲಾಸಸ್ಸು ಇರುವ ಕಾರುಗಳನ್ನು ಉಪಯೋಗಿಸೋದ್ರಿಂದ ನಮ್ಮ ಪೊಲೀಸ್ ಆಯುಕ್ತರ ಸೂಚನೆಯಂತೆ ಇದರ ಬಗ್ಗೆ ಸಹ ವಿಶೇಷ ಕಾರ್ಯಾಚರಣೆ ನಡೆಸಿ ಸುಮಾರು ಐದು ಸಾವಿರದ ಎಂಟುನೂರ ಅರವತ್ತೈದು ಟಿಂಟೆಡ್ ಗ್ಲಾಸಸ್ ಹಾಕಿದಂಥ ಕಾರುಗಳ ಮಾಲೀಕರು ಅಥವಾ ಚಾ ಚಾಲಕರ ವಿರುದ್ಧ ಪ್ರಕರಣ ದಾಖಲಿಸಿದ್ದೇವೆ. ಮತ್ತು ಈ ಸ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಆದೇಶದಂತೆ ಪೊಲೀಸ್ ಅಧಿಕಾರಿಗಳು ಸಹ, ಯಾರು ಪೊಲೀಸ್ ಸಿಬ್ಬಂದಿಯವರು ಸಹ ಟಿಂಟೆಡ್ ಗ್ಲಾಸಸ್ಸನ್ನು ರಿಮೂವ್ ಮಾಡುವಂಥ ಅಧಿಕಾರ ಇರ್ತದೆ. ಹಾಗಾಗಿ ಒಟ್ಟು ಟೋಟ್ ಮೂರು ತಿಂಗಳಲ್ಲಿ ಐದು ಸಾವಿರದ ಎಂಟುನೂರ ಅರವತ್ತೈದು ಕಾರಿನ ಟಿಂಟೆಡ್ ಗ್ಲಾಸಸ್ ಸಹ ನಾವು ತೆಗೆಸಿರ್ತೀವಿ. Thank you.